ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ, gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಮುಖಾಂತರ ಯುಗಾದಿ ಹಬ್ಬಕ್ಕೆ ಹದಿನೆಂಟನೇ ಕಂತಿನ ಹಣ ಬರುತ್ತೆ ಅಂದ್ಬಿಟ್ಟು ತುಂಬ ಮಹಿಳೆಯರು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಸೊ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ರು, ನಾವು ಮಾರ್ಚ್ ತಿಂಗಳಲ್ಲಿ gruhalakshmi ಯೋಜನೆ ಹಣ ನೀಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ತಿಳಿಸಿದ್ರು. ಆದ್ರೆ ಇವಾಗ gruhalakshmi ಯೋಜನೆಯ ಹಣ ಯುಗಾದಿ ಹಬ್ಬದಿಂದ ರಿಲೀಸ್ ಮಾಡಿದ್ದಾರೆ. ಸೊ ನಿಜವಾಗ್ಲೂ ಯುಗಾದಿ ಹಬ್ಬದ ದಿನದಂದು gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಅನ್ನೋದಾದ್ರೆ, ಸೊ ನಿಜವಾಗ್ಲೂ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಆ ಸಂಜೆಯಿಂದಲೇ ಸ್ಟಾರ್ಟ್ ಆಗಿರುವಂಥದ್ದು. ಸೊ ನಿನ್ನೆ ನಿನ್ನೆ ಬೆಳಗ್ಗೆಯಿಂದನೂ ಕೂಡ ಹತ್ತುವರೆ ಮೇಲೇನೋ ಅಮೌಂಟ್ ರಿಲೀಸ್ ಆಗ್ತಾ ಇರುವಂಥದ್ದು. ಸೊ ಅದರಿಂದ ಈಗ ಮಹಿಳೆಯರಿಗೆ, ಕೆಲವೊಂದಷ್ಟು ಮಹಿಳೆಯರಿಗೆ ಹಣ ಬರ್ತಾ ಇದೆ. ಸೊ ಎಲ್ಲ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದಿದೆ ಅಂತ ಹೇಳೋಕ್ಕಾಗಲ್ಲ. ಸೊ ಇವಾಗ ಬಿಡುಗಡೆ ಮಾಡೋದ್ರಿಂದ ಆ ದಿನದಿಂದ ದಿನಕ್ಕೆ ಎಲ್ಲ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದು ಸೊ ಬರ್ತಾ ಹೋಗುತ್ತೆ. ಈಗ ಇವಾಗ ನೀವು ಕೇಳ್ಬೋದು, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವತಃ ಬಂದು ತಿಳಿಸಿದ್ರು, gruhalakshmi ಯೋಜನೆ ಎರಡು ಕಂತಿನ ಹಣನ ನಾವು ಮಾರ್ಚ್ ತಿಂಗಳಲ್ಲಿ ನೀಡೋದಿಲ್ಲ, ಮುಂದಿನ ತಿಂಗಳಲ್ಲಿ ನೀಡ್ತೀವಿ ಅಂತ ಅಂದ್ಬಿಟ್ಟು. ಸೊ ಆದರೆ ಹೇಗೆ ನೀಡಿದ್ರು ಯುಗಾದಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಸೊ ಯುಗಾದಿ ಹಬ್ಬದ ಬಗ್ಗೆ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇನು ಕೂಡ ಸ್ಪಷ್ಟನೆ ಕೊಟ್ಟಿರಲಿಲ್ಲ, ನಾವು ಯುಗಾದಿ ಹಬ್ಬದ ದಿನ ಬಿಡುಗಡೆ ಮಾಡಲ್ಲ ಅಥವಾ ಬಿಡುಗಡೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ಮಾಹಿತಿ ನೀಡಿರಲಿಲ್ಲ. ಒಟ್ಟಾರೆ ಮಾರ್ಚ್ ತಿಂಗಳಲ್ಲಿ ನಾವು ಬಿಡುಗಡೆ ಮಾಡಲ್ಲ, ಮುಂದಿನ ತಿಂಗಳಲ್ಲಿ ನೋಡೋಣ, ಎರಡು ಕಂತಿನ ಹಣ ಕೂಡ ನೀಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಆದರೆ ಯುಗಾದಿ ಹಬ್ಬದ ದಿನ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಹದಿನೆಂಟನೇ ಕಂತಿನ ಹಣ ಬಂದಿದೆ ಅನ್ನೋದಾದ್ರೆ ಸೊ ಸಾಧ್ಯ ಇಲ್ಲ. ಯಾಕಂತಂದ್ರೆ ಈಗಿನ್ನೂ ಸ್ಟಾರ್ಟ್ ಆಗಿರೋದ್ರಿಂದ ಒಂದು ಹತ್ತು ಪರ್ಸೆಂಟ್ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದಿರುತ್ತೆ. ಸೊ ನಾಳೆನೂ ಕೂಡ ಬಿಡುಗಡೆ ಆಗುತ್ತೆ, ನಾಡಿದ್ದು ಕೂಡ ಬರ್ತಾ ಇರುತ್ತೆ. ಅಂದರೆ ದಿನದಿಂದ ದಿನಕ್ಕೆ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಬಂದು gruhalakshmi ಯೋಜನೆಯ ಹದಿನೆಂಟನೇ ಕಂತಿಂದು ಬಿಡುಗಡೆ ಆಗ್ತಾ ಹೋಗುತ್ತೆ. ಸೊ ನೀವು ಕೇಳ್ಬೋದು, gruhalakshmi ಯೋಜನೆಯ ಮುಖಾಂತರ ನಾಲ್ಕು ಸಾವಿರ ರೂಪಾಯಿ ಹಣ ನೀಡ್ತಾರಂತೆ, ನಮ್ಗೆ ಈ ತಿಂಗಳಿಂದನೇ ನಾಲ್ಕು ಸಾವಿರ ರೂಪಾಯಿ ಹಣ ಸಿಗತ್ತಾ ಅಂತ. ಸೊ ಅದ್ರ ಬಗ್ಗೆ ಕೂಡ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ನಾಲ್ಕು ಸಾವಿರ ಬಂದು ನಿಮಗೆ ಐದು ವರ್ಷ ಆದ ನಂತರ ಸಿಗುವಂಥದ್ದು. ಸೊ ಈಗ ಯಾವುದೇ ರೀತಿಯಾಗಿ ನಾಲ್ಕು ಸಾವಿರ ರೂಪಾಯಿ ಆಗಲಿ ಅಥವಾ ಮೂರು ಸಾವಿರ ರೂಪಾಯಿ ಆಗಲಿ ಅಥವಾ ಎಂಟು ಸಾವಿರ ರೂಪಾಯಿ ಆಗಲಿ ಸಿಗೋದಿಲ್ಲ.
ಎರಡು ಸಾವಿರ ಏನು ಎರಡು ಸಾವಿರ ಕೊಡ್ತಾ ಇದ್ದಾರೋ ಸೊ ಆ ಒಂದು ಎರಡು ಸಾವಿರನ ಮಾತ್ರನೇ ಕೊಡ್ತಾ ಇರುವಂಥದ್ದು gruhalakshmi ಯೋಜನೆಯ ಮುಖಾಂತರ. ಸೊ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ gruhalakshmi ಯೋಜನೆ ಕೂಡ ಒಂದಾಗಿರೋದ್ರಿಂದ ಈ ಒಂದು ಯೋಜನೆನ ಐದು ವರ್ಷಗಳ ಕಾಲ ಪೂರೈಸಿ ಆ್ಯಂಡ್ ಅದಾದ ನಂತರ ಈಗ ನಾಲ್ಕು ವರ್ಷ ಆದಮೇಲೆ ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟು ಆದಾಗ ಮತ್ತೆ ಎಲೆಕ್ಷನ್ ಬರುತ್ತಲ್ಲ, ಅದರಲ್ಲಿ ಏನಾದರೂ ಗೆದ್ದರೆ ಮಹಿಳೆಯರಿಗೆ ನಾಲ್ಕು ಸಾವಿರ ರೂಪಾಯಿ ಹಣನ gruhalakshmi ಯೋಜನೆಯ ಮುಖಾಂತರ ನೀಡ್ತೀವಿ ಅಂತ ಅಂದ್ಬಿಟ್ಟು ಸೊ ಮಾಹಿತಿ ನೀಡಿರುವಂಥದ್ದು. ಸೊ ಯುಗಾದಿ ಹಬ್ಬಕ್ಕೆ gruhalakshmi ಯೋಜನೆಯ ನಾಲ್ಕು ಸಾವಿರ ರೂಪಾಯಿ ಹಣ ಬರೋದಿಲ್ಲ. ತುಂಬ ಮಾಧ್ಯಮಗಳಲ್ಲೆಲ್ಲ ಕೂಡ ನೀವು ನೋಡಿರ್ತೀರಾ, gruhalakshmi ಯೋಜನೆಯ ಅಂದರೆ ಯುಗಾದಿ ಹಬ್ಬದ ದಿನದಂದು ನಾಲ್ಕು ಸಾವಿರ ಡಬಲ್ ಧಮಾಕ, ನಿಮಗೆ ನಾಲ್ಕು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆಯಂತೆ ನೋಡಿ ಅಂತ ಅಂದ್ಬಿಟ್ಟು. ಸೊ ಅದರಿಂದಾಗಿ ಆ ಥರ ಯಾವುದೇ ರೀತಿಯಾಗಿ ನಾಲ್ಕು ಸಾವಿರ ರೂಪಾಯಿ ಹಣ ಗೌರ್ಮೆಂಟ್ ಕಡೆಯಿಂದ ಏನೂ ಕೊಡ್ತಾ ಇಲ್ಲ. ಸೊ ಅದ್ರ ಬಗ್ಗೆ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ ಆ್ಯಂಡ್ ಅದ್ರ ಬಗ್ಗೆ ಹೇಳಿಕೆ ಕೂಡ ನಾನು ವಿಡಿಯೋ ಮಾಡಿ ತಿಳಿಸಿದ್ದೀನಿ ಯಾವ ಥರ ಏನು ಅಂತ ಅಂದ್ಬಿಟ್ಟು. ಅಲ್ಲಿ ಇರೋದು ನಿಜವಾದಂತಹ ಮಾಹಿತಿ. ಅದರಿಂದಾಗಿ ನಾನು ಕೂಡ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ. ಯಾಕಂತ ಅಂತಂದರೆ ತುಂಬ ಜನ ಅನ್ಕೊತಾರೆ ಈಗ ನಾಲ್ಕು ಸಾವಿರ ರೂಪಾಯಿ ಹಣ ಯುಗಾದಿ ಹಬ್ಬದ ದಿನ ನೀಡ್ತಾರೆ ಅಂದ್ಬಿಟ್ಟು ಕೆಲವೊಂದು ಕಡೆ ಮಾಹಿತಿನ ನೋಡಿರ್ತಾರೆ. ಸೊ ಅದರಿಂದಾಗಿ ನಾನು ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ತಿಳಿಸ್ದೆ, ಎಲ್ರಿಗೂ ಕೂಡ ಗೊತ್ತಾಗ್ಲಿ ಅಂತ ಅಂದ್ಬಿಟ್ಟು. ಈಗ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಈಗ ಯುಗಾದಿ ಹಬ್ಬದ ದಿನ ಬಿಡುಗಡೆ ಆಗಿದೆ. ಆ್ಯಂಡ್ ನಿನ್ನೆ ರಂಜಾನ್ ಕೂಡ ಇತ್ತು. ಸೊ ಅವತ್ತು ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ ಹಣ ಬಿಡುಗಡೆ ಆಗಿದೆ. ಆ್ಯಂಡ್ ಇವತ್ತು ಕೂಡ ಅಷ್ಟೇ ಬಿಡುಗಡೆ ಆಗ್ತಾನೆ ಇರುತ್ತೆ, ನಾಳೆನೂ ಅಷ್ಟೇ. ನಿಮ್ಗೆ ಈಗಾಗಲೇ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ನಿಮ್ಮ ಖಾತೆಗೆ ಬಂದಿದೆ ಅಂತಂದರೆ ದಯವಿಟ್ಟು ನಿಮ್ಮ ಯಾವ ಜಿಲ್ಲೆಗೆ ಹಣ ಬಂದಿದೆ ಅಂದ್ಬಿಟ್ಟು ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ. ಸೊ ಅವಾಗ ನಮಗೂ ಕೂಡ ಗೊತ್ತಾಗುತ್ತೆ ಯಾವ ಜಿಲ್ಲೆಗೆ gruhalakshmi ಯೋಜನೆಯ ಹಣ ಬಿಡುಗಡೆ ಆಗಿದೆ ಅಂತ. ನಮಗೆ ಅಂತಲ್ಲ, ಈಗ ವಿಡಿಯೋ ನೋಡ್ತಾ ಇರೋರಂತಹ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಇಂತಿಂಥ ಜಿಲ್ಲೆಗೆ ಹಣ ಬಂದಿದೆ, ನಮ್ಮ ಜಿಲ್ಲೆ. ಈಗ ಅವರು ಕೂಡ ನಿಮ್ಮ ಜಿಲ್ಲೆಯೇ ಆಗಿದ್ರೆ ಸೊ ಸಮಾಧಾನವಾಗಿರ್ತಾರೆ. ಆ್ಯಂಡ್ ಬಂದಿದ್ರು ತಿಳಿಸಿ, ಬಂದಿಲ್ಲದೆ ಇದ್ರೂ ಕೂಡ ತಿಳಿಸಿ, ಅದು ಕೂಡ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು ನೋಡೋರಿಗೆ. ಅದರಿಂದಾಗಿ ನಿಮ್ಮ ಒಂದು ನಿಮಗೆ ಹಣ ಬಂದಿದೆಯಾ ಏನು ಅಂತಂದ್ಬಿಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ, ಯಾವ ದಿನದಲ್ಲಿ ಬಂದಿದೆ, ಮಹಿಳೆಯರ ಖಾತೆಗೆ ಹಣ ಬಂದಿದೆಯಾ ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.